ರೆಡಿ ಆಗಬೇಕಾಗಿತ್ತು ಮತ್ತೆ ಈ ವಾರದ ಅಪ್ಡೇಟ್ ಎಲ್ಲ ನೋಡ್ಬೇಕಾಗಿತ್ತು ಹೀಗಾಗಿ ಸುಮಾರಷ್ಟು ನಿಮ್ಗೆ ರಿಸ್ಕ್ ಇರುತ್ತೆ ಹೀಗಾಗಿ ಈ ಬಾರಿ ಏನಾದ್ರು ಕಂಡೀಷನ್ ಎಕ್ಸ್ಟ್ರಾ ಸಂಬಂಧಪಟ್ಟಂಗೆ ನಿಮ್ಗೆ ವೈಯಕ್ತಿಕವಾಗಿ ಏನಾದರೂ ಆಗ್ತದೆ ನನ್ನ ಪ್ರಕಾರ ಅದಕ್ಕೆ ಆಲ್ಟರ್ನೇಟಿವ್ ಆಪ್ಷನ್ಸ್ ಇಲ್ಲ ಈಗ ನನ್ನ ಶೂಟಿಂಗ್ ಇವಾಗ ರೈಟ್ ನಾವು ನನಗೆ ಐ ಥಿಂಕ್ ಪಾಂಡಿಚೇರಿ ತೂತುಕುಡಿ ಆ ಕಡೆ ಎಲ್ಲ ಕಡೆ ಇದ್ದೀನಿ ಈಗ ಸೊ ಐ ಹ್ಯಾವ್ ಟು ಟ್ರಾವೆಲ್ ಫ್ರಮ್ ದೇರ್ ಸೊ ಪರ್ಸನಲ್ ಆಗಿ ನಾನು ಬರಲೇಬೇಕಾಗತ್ತೆ ಬಂದು ಸೊ ಟು ಅವಾಯ್ಡ್ ಇಟ್ ಐ ಟ್ರಾವೆಲ್ ವಿತ್ ಮೈ ಪರ್ಸನಲ್ ಫ್ಲೈಟ್ಸ್ ಥಿಂಗ್ಸ್ ದಟ್ಸ್ ಡಿಫರೆಂಟ್ ಜಸ್ಟ್ ಸೇವ್ ಸಮ್ ಟೈಮ್ ಅಲ್ಲಿಂದ ಬಂದು ಮಾಡಲೇಬೇಕಾಗತ್ತೆ ಫ್ರೈಡೆ ಆ್ಯಂಡ್ ಅದಕ್ಕೆ ಆಪ್ಷನ್ಸೇ ಇಲ್ಲ ಸೊ ಅವರಿಗೆ ಆ್ಯಕ್ಚುಲಿ ನಾನು ರಿಕ್ವೆಸ್ಟ್ ಮಾಡಿದ್ದು ಬಂದು ದೇ ವಾಂಟ್ ಟು ಸ್ಟಾರ್ಟ್ ಆನ್ ಅ ಪರ್ಟಿಕ್ಯುಲರ್ ಡೇಟ್ ಅದನ್ನು ಪುಷ್ ಮಾಡಿದ್ದೀನಿ ನಾನು ಪುಷ್ ಮಾಡಿಬಿಟ್ಟು ಐ ಪುಸ್ಟ್ ಇಟ್ ಬನ್ ಅದರ್ ತ್ರೀ ಟು ಫೋರ್ ವೀಕ್ಸ್ ಐ ಕಾಂಟ್ ಸ್ಟಾರ್ಟ್ ಬಿಫೋರ್ ದಟ್ ಬಿಕಾಸ್ ಕಂಟಿನ್ಯೂ ಶೂಟಿಂಗ್ ನಾನು ಮಾಡಲೇಬೇಕು ಬಿಕಾಸ್ ಸಮ್ ಹೌ ಈ ವರ್ಷ ಐ ಹ್ಯಾವ್ ಟು ಹ್ಯಾವ್ ರಿಲೀಸ್ ಸೊ ಅದಕ್ಕೆ ನಾನು ಏನು ಫಾಸ್ಟ್ ಆಗಿ ಮಾಡಬೇಕು ಮಾಡಲೇಬೇಕಾಗೈತೆ ಅಂತ ಹಾಕೊಂಡಾಗ ಅದೇ ಮೂಡ್ ಅದಕ್ಕೆ ಆಪ್ಷನ್ನೇ ಇಲ್ಲ ವೇರ್ ಅವರ್ ಐ ಆಮ್ ಐ ಹ್ಯಾವ್ ಟು ಡೂ ಆ್ಯಂಡ್ ಅದಕ್ಕೆ ದಟ್ ಇಸ್ ವೆರಿ ಟಯರಿಂಗ್ ಬಟ್ ಬೈ ದಿ ಎಂಡ್ ಆಫ್ ದ ಡೇ ಅದು ಏನೋ ಒಂದು ಆ ವೇದಿಕೆ ಮೇಲೆ ಹೋಗಿ ನಿಂತ್ಕೊಂಡು ಸ್ಟಾರ್ಟ್ ಆದ ತಕ್ಷಣ ಐ ಥಿಂಕ್ ಇಟ್ ವಿ ಜಸ್ ಫಾರ್ ಗೆಟ್ ಎವ್ರಿಥಿಂಗ್ ಶೋ ಮುಗಿದ್ಮೇಲೆ ಮತ್ತೊಂದು ರಿಮೈಂಡರ್ ಬರುತ್ತೆ ಕಾರ್ ನೋವು ಕೈ ನೋವು ನೋವು Either because it's time for a number of hours, but I guess the show demands it and I'm ready to give it. So, Gibson. sir. Hi. Hi, how are you sir? Good. Uh, basically, you are someone who doesn't uh, take back decisions, like when once you have confirmed about something, uh, how did you manage to, uh, you know, how did they, and, uh, this question has been asked, but how did you manage to convince yourself that I can be part of Big Boss? Because one is your style, your diction, your maturity, and your experience. Colors did not, or the audience did not find another replacement for uh, Was it an advantage or a disadvantage? There were multiple questions. One, ನಾನು ತಗೊಂಡಿರೋ ಡಿಸಿಶನ್ ಚೇಂಜ್ ಮಾಡಲ್ಲ ಸೆಕೆಂಡು ಹೌಲ್ ಡೇ ಕನ್ವಿನ್ಸ್ ಮೈ ಸೆಲ್ಫ್ ದೆನ್ ಥರ್ಡ್ ಬಂದ್ಬಿಟ್ಟು ಇನ್ನೊಬ್ಬರಿಗೆ ಆಟಿಟ್ಯೂಡ್ ಸ್ಟೈಲ್ ವಾಟ್ ಎವರ್ ದಟ್ ಇಸ್ ನಾಟ್ ದರ್ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ನೋ ಪ್ಲೀಸ್ ಕಂಪನ್ ಬೈ ನನ್ನ ಲೈಫಲ್ಲಿ ನಾನು ಇನ್ನೊಬ್ಬರಿಗೆ ಕನ್ವಿನ್ಸ್ ಮಾಡ್ಕೊಳಕ್ ಯಾವತ್ತೂ ಸೋತೆ ಇಲ್ಲ ಅಂಡ್ ಐ ಥಿಂಕ್ ನಾನು ಒಂದ್ಸಲ ತಗೊಂಡಿರೋ ಡಿಸಿಷನ್ ಚೇಂಜ್ ಏನ್ ಮಾಡಿ ಸಿನಿಮಾಟಿಕ್ ಡೈಲಾಗ್ ಇದಾಗಿದೆ ನಾನು ಒಂದ್ಸಲ ಒಂದೇ ಸಲ ಹೇಳುತ್ತೆ ಇಟ್ಸ್ ನಾಟ್ ಲೈಕ್ ದಟ್ ಐ ಥಿಂಕ್ ವಿಲ್ ಡಿಸೈಡ್ ವಿ ಫೀಲ್ ಇಟ್ ಇಸ್ ಇಂಪಾರ್ಟೆಂಟ್ ಅದಾದ್ಮೇಲೆ ಶಾರದ ಅವ್ರ ಏನಾಗುತ್ತೆ ವಿ ಆಲ್ಸೋ ಕೀಪ್ ಎ ನೈ ಅಬೌಟ್ ಎದುರುಗಡೆ ಇರೋರು ಯಾವ ರೀತಿ ಇದಾರೆ ಅವರಲ್ಲಿ ಬರ್ತಾ ಇರೋದ್ರಲ್ಲಿ ಒಂದು ಆನೆಸ್ಟಿ ಇದೆಯಾ ನೀವು ಬೇಕು ಅವರಿಗೆ ಅನ್ನೋದ್ರಲ್ಲಿ ಒಂದು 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 ಆನೆಸ್ಟಿ ಇದೆಯಾ ಅದರಲ್ಲಿ ಒಂದು ಪ್ರೀತಿ ಇದೆಯಾ ಅಂಡ್ ಅಗೈನ್ ಇಫ್ ಇಟ್ ಇಸ್ ಜಸ್ಟ್ ಅಬೌಟ್ ಬಿಸ್ನೆಸ್ ಇಟ್ ಜಸ್ಟ್ ಅಬೌಟ್ ಮನಿ ಸೊ ಡೋಂಟ್ ಇನ್ ಥಿಂಗ್ಸ್ ಆರ್ ದಟ್ ಈವನ್ ಐ ವಿಲ್ ಬಿ ಅವೇರ್ ಆಫ್ ಇಟ್ ದಟ್ ಇದೊಂದೇ ಕಾರಣಕ್ಕೆ ನನ್ನ ಕರೀತಾ ಇದಾರೆ ಅಂತ ಅಟ್ ದ ಸೇಮ್ ಟೈಮ್ ಇವ್ರೊಬ್ರದೇ ಅಲ್ಲ ಕೂಗು ಈ ಕಡೆಯಿಂದನೂ ಬರ್ತಾ ಇರ್ತಲ್ಲ ಜನಗಳಿಂದ ನೀವೇ ಮಾಡ್ಬೇಕೆಲ್ಲ ಇದೆ ಫಂಕ್ಷನ್ ಹೋಗ್ಲಿ ಜನಗಳನ್ನ ಮೀಟ್ ಮಾಡ್ಲಿ ಯಾಕೆ ನಮ್ಮಲ್ಲೇ ಇರುವಂತ ಇಲ್ಲೇ ಎಷ್ಟೋ ಜನ ನನ್ನ ಸ್ನೇಹಿತರು ಪ್ರತಿಯೊಬ್ರು ಹೇಳೋರು ಅವರಲ್ಲೂ ಒಂದು ಆನೆಸ್ಟ್ಲಿ ಇರ್ತಾ ಇತ್ತು ಅದೆಲ್ಲೋ ಬ್ಯಾಕ್ ಆಫ್ ದ ಮೈಂಡ್ ಇತ್ತು ಬಟ್ ಹಾಗಂತ ಚೇಂಜ್ ಬಟ್ ಐ ಹರ್ಡ್ ಐ ಡೋಂಟ್ ಥಿಂಕ್ ಅವರೇ ದಟ್ ಐ ಥಿಂಕ್ ವಿ ಹವ್ ಟೇಕನ್ ಮೋರ್ ದನ್ ಟೆನ್ ಟು ಟ್ವೆಲ್ ಮೀಟಿಂಗ್ಸ್ ಅಂಡ್ ಫಸ್ಟ್ ಆಫ್ ಆಲ್ ಲಾಸ್ಟ್ ಸೀಸನ್ ಆಗ್ತಿದ್ದ ಹಾಗೇನೆ ದೇ ವಾಂಟೆಡ್ ಟು ಮೀಟ್ ಮೀ ದೆನ್ ಐ ಟೋಲ್ಡ್ ಪ್ರಶಾಂತ್ ನನಗೆ ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳು ಅಷ್ಟು ನಾನು ಡೋಂಟ್ ಪ್ಲೀಸ್ ಡೋಂಟ್ ಕಮ್ಮಿ ಅಂದ್ ನಾಟ್ ಫಾರ್ ಎನಿಥಿಂಗ್ ಎಲ್ಸ್ ಬಿಕಾಸ್ ನನ್ನ ತಲೆಯಲ್ಲಿ ಸಾವಿರ ಓಡ್ತದೆ ಇವಾಗ ಸೊ ಅದು ಯಾವುದು ಬೇಡ ಐ ಥಿಂಕ್ ಅಮೌಂಟ್ ಇ ಜಸ್ಟ್ ಬಿ ವಿತ್ ಮೈ ಮೂಮೆಂಟ್ಸ್ ಅಂಡ್ ಮೈ ಥಾಟ್ಸ್ ಸೊ ಅದೆಲ್ಲಾದ್ರೂ ಮಧ್ಯದಲ್ಲಿ ಇಟ್ ವಾಸ್ ಇಂಪಾರ್ಟೆಂಟ್ ದಟ್ ಒಂದು ಅವ್ರು ಬರಬೇಕಾದ್ರೆ ಆಸ್ ಯು ರೈಟ್ ಫಾರ್ ಇರ್ ಸೈಡ್ ಮೆಚೂರಿಟಿ ಈಸ್ ಇವನ್ ಗಿವಿಂಗ್ ಅನ್ ನಿಯರ್ ಅಲ್ಲ ಯು ವಾಂಟ್ ಟು ಹಿಯರ್ ದ ಅಮೌಂಟ್ ವಾಟ್ ಇಸ್ ಇಟ್ ಟೆಲ್ ಮಿ ಹಾಗೆ ಬಂದಾಗ ನಾಟ್ ದಟ್ ಫಸ್ಟ್ ಟೈಮ್ ಅವ್ರು ಬಂದಾಗಲೇ ಮಾತುಕತೆ ಕತೆ ಆಯ್ತು ಆಕ್ಚುಲಿ ಅವ್ರು ಫಸ್ಟ್ ಟೂ ಟೈಮ್ಸ್ ಬಂದಾಗ ಅವ್ರಿಗೆ ಕೇಳಿದ ಎರಡೇ ಪ್ರಶ್ನೆ ನಾನು ಊಟ ಮಾಡ್ತೀರಾ ಕಾಫಿ ಟೀ ಕುಡಿತೀರಾ ಎರಡೇ ಅವ್ರು ಏನ್ ಮಾತಾಡಬೇಕೋ ಮಾತಾಡ್ಕೊಂಡು ಹೋಗೋರು ಅದಾದ್ಮೇಲೆ ನಾನು ಐ ಹ್ಯಾವ್ ಆಲ್ಸೋ ಸ್ಪೋಕನ್ ಟು ಮೈ ದೇರ್ ಇಸ್ ಅ ಟೀಮ್ ಆಫ್ ಮೈ ದೇರ್ ಇಸ್ ಅ ಫ್ರೆಂಡ್ಸ್ ಆಫ್ ಮೈನ್ ವಿ ಡಿಸ್ಕಸ್ ಅಲಾಟ್ ಹಾಗೆ ಬಂದಾಗ ತುಂಬಾ ಡಿಸಿಷನ್ಸ್ಗಳು ನಾನು ತಗೊಂಡಿದ್ದೀನಿ ನಾನು ಐ ಥಿಂಕ್ ದಟ್ ಇಸ್ ಒನ್ ಥಿಂಗ್ ಸೊ ಕನ್ವಿನ್ಸಿಂಗ್ ಮೈ ಸೆಲ್ಫ್ ವಸಂಟ್ ಡಿಫಿಕಲ್ಟ್ ಬಿಕಾಸ್ ಎದುರುಗಡೆ ನಾನು ಯಾವ ಕಾರಣಕ್ಕೆ ಕೆಲವು ಡಿಸಿಷನ್ಸ್ ತಗೊಂಡಿರ್ತೀವೋ ಎಲ್ಲಾದ್ರೂ ದೇ ಆರ್ ಮೀಟಿಂಗ್ ಇಟ್ ಆಫ್ ದೇ ವಾಂಟ್ ಟು ರೆಕ್ಟಿಫೈ ಥಿಂಗ್ಸ್ ದೇ ವಾಂಟ್ ಟು ಆಲ್ಟರ್ ಥಿಂಗ್ಸ್ ದಟ್ ಮೇಕ್ಸ್ ಯು ಫೀಲ್ ಲವ್ ಅಂಡ್ ವಾಂಟೆಡ್ ನೋ ವೆದರ್ ಇಟ್ ಇಸ್ ಅ ಶೋ ಅವರ್ ಲೈಫ್ ಅವರ್ ರಿಲೇಷನ್ಶಿಪ್ ದಟ್ಸ್ ವಾಟ್ ಇಟ್ ಇಸ್ ಯಾಕೆ ನಾವು ವಾಪಸ್ ಹತ್ರ ವಾಪಸ್ ಹೋಗ್ತಿವಂದ್ರೆ ಅವ್ರು ನಮಗೆ ತೋರಿಸೋ ರೀತಿ ಪ್ರೀತಿ ಒಂದು ಮಾತಾಡೋ ರೀತಿ ಪ್ರತಿಯೊಂದು ಕೌಂಟ್ ಇಟ್ಕೊಂಡಾಗ ಏನಾಗುತ್ತೆ ವಿ ಫೀಲ್ ದಟ್ ಎವ್ರಿಬಡಿ ಇನ್ಕ್ಲೂಡಿಂಗ್ ಮೀ ವಿ ಆಲ್ ಡಿಸರ್ವ್ ಅನ ದರ್ ಚಾನ್ಸ್ ಅನ್ಅರ್ ಆಪರ್ಚುನಿಟಿ नोटिंग दैट्स ऑल अदर फैमिली ಅಂತ ಬಂದಾಗ ಏನೇ ಇರಲಿ ಅವರು ದಿನ ಎರಡು ಮೂರು ದಿನ